ಹಾಯ್ ಫ್ರೆಂಡ್ಸ್, Sunshine Worldಗೆ ಸ್ವಾಗತ. ಇವತ್ತು ಎರಡು ಕಪ್ ಅಕ್ಕಿ ಹಾಗೂ ಒಂದು ಕಪ್ ಆಗುವಷ್ಟು ಹೆಸರುಬೇಳೆ ಇಷ್ಟನ್ನು ಉಪಯೋಗಿಸಿ ಒಂದು ಸುಲಭವಾದ ಹಾಗೂ ಕ್ವಿಕ್ಕಾಗಿ ಮಾಡುವಂಥ ಒಂದು ಸ್ವೀಟ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೂ ಕೂಡ ತುಂಬ ಸುಲಭ. ಇವಾಗ ಅಕ್ಕಿ ಮತ್ತು ಬೇಳೆನ ಎರಡು ಚೆನ್ನಾಗಿ ತೊಳೆದುಕೊಂಡು ಇವಾಗ ಕುಕ್ಕರ್ಗೆ ಹಾಕಿ ಅದಕ್ಕೆ ಆರು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅಂದರೆ ಎರಡು ಕಪ್ ಅಕ್ಕಿ ಹಾಗೂ ಒಂದು ಕಪ್ ಬೇಳೆಗೆ ಆರು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಬೇಳೆ ಬೇ ಬೇಳೆ ಮತ್ತು ಅಕ್ಕಿ ಬೇಯೋ ತನಕ ನಾನಿಲ್ಲಿ ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಅಚ್ಚೆ ಬೆಲ್ಲ, ಅಂದರೆ ಇಷ್ಟು ಅಕ್ಕಿಗೆ ಒಂದು ಅಚ್ಚೆ ಬೆಲ್ಲ ಸಾಕಾಗುತ್ತೆ. ಅಂದರೆ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ನೀವು ಪೌಡರ್ ಬೆಲ್ಲ ತಗೊಳ್ಳೋದಾದರೂ ಕೂಡ ತಗೊಳ್ಬೋದು. ಇಲ್ಲಿ ನಾನು ಅಚ್ಚೆ ಬೆಲ್ಲನ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದರ ಪಾಕನ ಮಾಡ್ಕೊಳ್ತಾ ಇದ್ದೀನಿ. ಒಂದೆಳೆ ಪಾಕ ಮಾಡಬೇಕಂತ ಏನಿಲ್ಲ, ಇದರ ಬೆಲ್ಲ ಕರಗುವಷ್ಟು ಪಾಕ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಬೆಲ್ಲದಲ್ಲಿ ತುಂಬ ಕಸ ಎಲ್ಲ ಇರೋದ್ರಿಂದ ಈ ಥರ ನೀವು ಪಾಕ ಮಾಡಿಕೊಂಡು ಹಾಕ್ಕೊಂಡ್ರೆ ಸೋಸ್ಕೊಂಡು ಹಾಕಲಿಕ್ಕಾಗುತ್ತೆ. ಅದಕ್ಕೋಸ್ಕರ ನಾನು ಪಾಕ ಮಾಡ್ಕೊಂಡಿದ್ದೀನಿ. ಬೇಳೆ ಮತ್ತು ಅಕ್ಕಿನ ನಾಲ್ಕು ವಿಸಲ್ ಬರೋ ತನಕ ಕೂಗಿಸ್ಕೊಂಡು ಗ್ಯಾಸ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ವಿಸಲ್ ಬರಬೇಕಾಗುತ್ತೆ. ಇವಾಗ ನೋಡಿ, ಬೆಲ್ಲದ ಪಾಕ ರೆಡಿಯಾಗಿದೆ. ತುಂಬ ಏನು ಒಂದೆಳೆ ಪಾಕ ಆಗಬೇಕಂತ ಏನೂ ಇಲ್ಲ. ಇವಾಗ ಒಂದು ಪ್ಯಾನ್ನ ಇಟ್ಟು ಪ್ಯಾನ್ ಬಿಸಿ ಆದಮೇಲೆ ಅರ್ಧ ಕಪ್ ಅನ್ನುವಷ್ಟು ಅರ್ಧ ಕಪ್ ಆಗುವಷ್ಟು ನಾನು ತುಪ್ಪನ ತಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ನಾನು ಬೇಳೆ ಮತ್ತು ಅಕ್ಕಿನ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ತುಪ್ಪನ ತಗೊಂಡಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾನು ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬಾದಾಮಿನ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಬೇಕು ಅಂದರೆ ಗೋಡಂಬಿ ಅಥವಾ ದ್ರಾಕ್ಷಿ ಎಲ್ಲವನ್ನು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಬಾದಾಮಿ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ನೀವು ಚಿಕ್ಕ ಉರಿಯಲ್ಲಿ, ಅಂದರೆ ತುಂಬ ಬಿಸಿ ಆದಮೇಲೆ ಬಾದಾಮಿನ ಹಾಕ್ಕೊಳ್ಳೋದ್ರಿಂದ ಅಥವಾ ಡ್ರೈ ಫಿಶ್ ಡ್ರೈ ಫ್ರೂಟ್ಸನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಅನ್ನ ಮತ್ತು ಬೇಳೆ ಎರಡು ಚೆನ್ನಾಗಿ ಬೆಂದಿದೆ. ಇವಾಗ ಕುಕ್ಕರ್ ಲಿಡ್ನ ಓಪನ್ ಮಾಡಿಕೊಂಡು ಇವಾಗ ಬೆಲ್ಲದ ಪಾಕನ ಸೋಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ಕಸ ಎಲ್ಲ ಇದ್ದರೆ ಸೋಸ್ಕೊಂಡು ಹಾಕ್ಕೊಳ್ಳೋದ್ರಿಂದ ಕಸ ಎಲ್ಲ ಮಿಕ್ಸ್ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಸೋಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಬೆಲ್ಲದ ಪಾಕನ. ಇವಾಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ತುಪ್ಪದ ಒಗ್ಗರಣೆ ಏನು ಮಾಡ್ಕೊಂಡಿಟ್ಟಿದ್ನಲ್ವ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟೇ. ಇವಾಗ ಒಂದು ಸ್ವೀಟ್ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿಯಾಗಿ ನೀವು ಮಕ್ಕಳಿಗೆ ತಿನ್ನೋದಕ್ಕೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ತುಂಬ ಎಂಜಾಯ್ ಆಗಿ ತಿಂತಾರೆ. ತುಂಬ ಸ್ವೀಟ್ ಕೂಡ ತುಂಬ ಜಾಸ್ತಿ ಏನೂ ಇರಲಿಲ್ಲ. ನೀವು ತುಂಬ ಸ್ವೀಟ್ ಇಷ್ಟಪಡೋದಾದರೆ ಜಾಸ್ತಿ ಬೆಲ್ಲನ ಕೂಡ ಸೇರಿಸ್ಕೊಳ್ಬೋದು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಈ ಸ್ವೀಟ್ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ.